Hello, hi, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಗ್ನೆನ್ಸಿ ಆದ ಆಗೋಕ್ಕಿಂತ ಮುಂಚೆ ಆಯಿತು, ಆದಮೇಲೆ ಆಯಿತು, ಏನೆಲ್ಲ ಲಕ್ಷಣಗಳು ಕಾಣಿಸ್ತವೆ ನಮಗೆ, ಯಾವ ರೀತಿ ಲಕ್ಷಣಗಳು ಇರ್ತವೆ, ನಾವು ಫಸ್ಟಿಗೆ ಹೆಂಗೆ ಅದನ್ನು ಗೊತ್ತು ಮಾಡ್ಕೊಳ್ಳೋದು ಅಂತಂದೇಳಿ ಸಿಂಪಲ್ಲಾಗಿ ಒಂದು ಟ್ರಿಕ್ಕನ್ನು ಅಂತಲೇ ಹೇಳ್ಬೋದು, ಹೇಳ್ಕೊಡ್ತೀನಿ. ಫಸ್ಟ್ ನಾವು ಪ್ರೆಗ್ನೆನ್ಸಿ ಆಗೋಕ್ಕಿಂತ ಮುಂಚೆಯೇ ನಮಗೆ ಪೀರಿಯಡ್ಸಲ್ಲಿ ವ್ಯತ್ಯಾಸ ಆಗುತ್ತೆ. ಅದು ಏನಪ್ಪ ಅಂದರೆ, ಪೀರಿಯಡ್ಸು ಒಂದು ದಿನ ಕಮ್ಮಿ, ನೀವು ಐದು ದಿನ ಆಗ್ತೀರಿ ಅಂದ್ಕೊಳ್ಳಿ, ಒಂದು ದಿನ ಹೆಚ್ಚು ಕಮ್ಮಿಯೇ ಆಗುತ್ತೆ. ಅಂದರೆ ಹೆಂಗಂದರೆ ಒಂದಿನ ಕಮ್ಮಿ ಆಗುತ್ತೆ, ಐದು ದಿನ ಆಗಿರ್ತೀರಿ ನೀವು, ಮತ್ತು ಒಂದಿನ ಕಮ್ಮಿ ಆಗುತ್ತೆ. ಮತ್ತು ಒನ್ ಬೈ ಒಂದು ತಿಂಗಳ ತಿಂಗಳ ಸ್ವಲ್ಪ ಕಮ್ಮಿ ಆಗ್ತಾನೆ ಬರುತ್ತೆ. ಆವಾಗ ಒಂದು ತಿಂಗಳಲ್ಲಿ ಒಂದು ತಿಂಗಳಲ್ಲಿ ಒಂದು ಎರಡು ದಿನ ಆಗಿರ್ಬೋದು, ಒಂದು ದಿನ ಆಗಿರ್ಬೋದು ಕಮ್ಮಿ ಆಗುತ್ತೆ. ಮತ್ತು ಅದು ಯಾವ ರೀತಿ ನಾವು ಡೇಟನ್ನು ನೆನಪಿಟ್ಕೊಳೋದು ಯಾವ ರೀತಿ ಅಂತ ಅಂದರೆ, ಯಾವಾಗ ಲೆಕ್ಕ ಆಗುತ್ತೆ ಅಂದರೆ, ನಾವು ಪ್ರೆಗ್ನೆಂಟ್ ಗೊತ್ತಾದ ಆಗೋಕ್ಕೆ ನಮ್ಗೆ ಗೊತ್ತಾಗಿರುತ್ತೆ. ನಮ್ಮದೇ ಡೇಟ್ ಯಾವ ರೀತಿ ನೆನಪಿಟ್ಕೋಬೇಕು, ಯಾವ ಡೇಟಿಗೆ ಕೌಂಟ್ ಆಗುತ್ತೆ ಅಂದರೆ, ಅದು ನಾವು ಲಾಸ್ಟ್ ಡೇಟು ಡೇಟ್ ಆಗಿರ್ತೀವಲ್ಲ, ಪೀರಿಯಡ್ಸ್ ಆಗಿರುತ್ತಲ್ಲ, ಆ ಡೇಟನ್ನು ನಾವು ಖಂಡಿತವಾಗಿ ನೆನಪಿಟ್ಕೋಬೇಕು. ಅದು ಕೌಂಟ್ ಕೌಂಟ್ ಆಗುತ್ತೆ ನಮ್ಮ ಪ್ರೆಗ್ನೆನ್ಸಿ ತಿಂಗಳಿಗೆ. ಆದ್ದರಿಂದ ಆಗಿಂದ ಒಂದು ತಿಂಗಳು ನಾವು ನಿಂತ ನಿಂತಿರುತ್ತಲ್ಲ, ಅದಕ್ಕೆ ಒಂದು ತಿಂಗಳಂತ ಕೌಂಟ್ ಆಗುತ್ತೆ. ಆ ರೀತಿ ಆ ಡೇಟನ್ನು ನಾವು ನೆನಪಿಟ್ಕೋಬೇಕು. ಮತ್ತು ನಮಗೆ ಯಾವ ರೀತಿ ಗೊತ್ತಾಗುತ್ತೆ ಅದು ಪ್ರೆಗ್ನೆನ್ಸಿ ನಿಲ್ಲೋದು, ನಮಗೆ ಯಾವ ರೀತಿ ದೇಹದಲ್ಲಿ ಯಾವ ರೀತಿ ನಮಗೆ ಲಕ್ಷಣಗಳಾಗುತ್ತೆ ಅಂದರೆ, ನಮಗೆ ಸ್ವಲ್ಪ ಸ್ವಲ್ಪನೇ ಅಂದರೆ ಸುಸ್ತಾಗೋದು, ಮತ್ತು ಯೂರಿಂಗು ಸ್ವಲ್ಪ ತಕ್ಷಣ ಈಗಲೇ ಹೋಗಬೇಕು, ಜಾಸ್ತಿ ರಿಪೀಟ್ ರಿಪೀಟ್ ಹೋಗಬೇಕು ಅಂತಲೇ ಅನಿಸುತ್ತೆ. ಅದು ಒಂದು ಲಕ್ಷಣ. ಮತ್ತು ನಮ್ಮ ದೇಹದಲ್ಲಿ ಸುಸ್ತು ಜಾಸ್ತಿ ಆಗುತ್ತಾ ಹೋಗುತ್ತೆ. ಇನ್ನು ಕೆಲವರಿಗೆಲ್ಲ ಸ್ವಲ್ಪ ಬರೀ ನಿದ್ದೆನೇ ಮಾಡಬೇಕು, ಮಲಗಬೇಕು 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 ಅಂತಲೇ ಅನಿಸುತ್ತೆ. ಮತ್ತು ಅದು ಒಂದು ಪ ಇದು ಲಕ್ಷಣ ಅಂತಲೇ ಹೇಳ್ಬೋದು. ಕೆಲವ್ರಿಗೆ ಹಂಗಾಗುತ್ತೆ, ಇನ್ನು ಕೆಲವ್ರಿಗೆ ನಿದ್ದೆನೂ ಬರಲ್ಲ, ಆ ರೀತಿಯೇ ಇರುತ್ತೆ. ಒಬ್ಬರು ಕೆಲವರು ಪ್ರೆಗ್ನೆಂಟ್ ಇರುವಾಗ ಜಾಸ್ತಿ ನಿದ್ದೆ ಮಾಡ್ತಾರೆ, ಇನ್ನು ಕೆಲವರು ನಿದ್ದೆನೇ ಮಾಡಲ್ಲ, ನಿದ್ದೆನೇ ಆಗೋದೇ ಇಲ್ಲ ಅವರಿಗೆ. ಒಬ್ಬೊಬ್ರಿಗೆ ಒಂದೊಂದು ರೀತಿ ಇರುತ್ತೆ. ಇದು ಒಂದು ಲಕ್ಷಣ ಆಗಿರ್ಬೋದು. ಮತ್ತು ಅಡುಗೆ ಮಾಡುವಾಗ ಅದು ಸ್ಮೆಲ್ ಆಗಿ ಬರಲ್ಲ, ಸ್ಮೆಲ್ ಒಂಥರ ವಾಮಿಟ್ ವಾಮಿಟ್ ಬಂದಂಗೆ ಆಗೋದು. ಕೆಲವೊಂದು ಸಲ ಒಂದೊಂದು ರೀತಿ ಇರುತ್ತೆ ಕೆಲವ್ರಿಗೆ. ಮತ್ತು ಏನು ನಮ್ಗೆ ಇದು ತಿನ್ನೋಕೆ ಅನಿಸಲ್ಲ, ಅದು ಇದು ತಿಂದರೆ ಈ ಥರ ವಾಸನೆ ಬರುತ್ತೆ. ಮತ್ತು ಏನೋ ಒಂದು ಹಣ್ಣು ತಿನ್ನಲಿ, ಒಂದು ಯಾವುದೇ ತರಕಾರಿ ಫುಡ್ಡು ಮತ್ತು ಯಾವುದೇ ತಿನ್ನಲಿ, ನಮ್ಗೆ ಅದು ಆಗಲ್ಲ. ಅದು ಒಂಥರ ಲಕ್ಷಣ ಅಂತಲೂ ಹೇಳ್ಬೋದು, ಬಯಕೆ ಅಂತಲೂ ಅಂತಾರೆ ಅದನ್ನು ಕೂಡ. ನಿಮಗೆ ಕೆಲವೊಂದು ಇದರಲ್ಲಿ ನಿಮಗೆ ನಿಮ್ಮ ದೇಹದಲ್ಲಿ ನಿಮಗೆ ಅಬ್ಸರ್ವ್ ಮಾಡಬೇಕು ಅದನ್ನು, ಯಾವ ರೀತಿ ನಮಗೆ ನಿಂದಿರಬೇಕಾದ್ರೆ ಯಾವ ರೀತಿ ಅದು ಆಗುತ್ತೆ ಅನ್ನೋದನ್ನು ನೀ ಅಬ್ಸರ್ವ್ ಮಾಡಬೇಕು. ಹಾಗಾದಾಗ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ನಮ್ಮ ಹೊಟ್ಟೆ ಭಾಗ ಸ್ವಲ್ಪ ನಿಲ್ಲುವಾಗ ಒಂದು ನಿಲ್ಲುತ್ತೆ ಏನೋ ನಮಗೆ ಗೊತ್ತಿರಲ್ಲ. ಆ ಟೈಮಲ್ಲಿ ಕೆಳಗಿನ ಹೊಟ್ಟೆ ಭಾಗ ಸ್ವಲ್ಪ ನೋವು ಉಂಟಾಗುತ್ತೆ. ಒಂದು ಒಂದು ದಿನ ಇರುತ್ತೆ, ಒಂದು ದಿನ ಅಥವಾ ಎರಡು ದಿನ ಸ್ವಲ್ಪ ನೋವು ಕಾಣಿಸ್ಕೊಳ್ಳುತ್ತೆ. ಅದು ತುಂಬಾ ಸುಸ್ತು, ಕಣ್ಣು ಒಂಥರ ನಿದ್ದೆ ಬರೋದು, ಕೆಲವ್ರಿಗೆ ಕೆಲವ್ರಿಗೆ ನಿದ್ದೆನೇ ಬರದೇ ಇರೋದು, ಒಬ್ಬೊಬ್ರಿಗೆ ಒಂದೊಂದು ರೀತಿಯೂ ಇರುತ್ತೆ. ಈ ರೀತಿ ನೀವು ನಿಮ್ಮ ಲಕ್ಷಣಗಳನ್ನು ಅಂದ್ಕೋಬೋದು. ಮತ್ತು ಕೆಲವ್ರಿಗೆ ಒಂಥರ ವಾಮಿಟ್ ಜಾಸ್ತಿ ಆಗುತ್ತೆ, ವಾಮಿಟ್ ಫುಲ್ ವಾಮಿಟ್ಟು, ಒಂದು ನೀರು ಕೂಡ ಸೇರಲ್ಲ. ಇನ್ನೊಬ್ಬರು ಇನ್ನು ಕೆಲವ್ರಿಗೆ ಒಂದು ತುಟ್ಟು ಟೀ ಸಮಾನು ಹೋಗಲ್ಲ. ಆ ಥರ ಒಂದು ಮೊದಲ ಮೂರು ತಿಂಗಳು ಮಾತ್ರ ತುಂಬಾ ವಾಮಿಟ್ ಆಗುತ್ತೆ. ಹೇಳ್ಬೇಕಂದ್ರೆ ನಾವು ಇದನ್ನು ಮಾತ್ರ ಈ ಥರ ಲಕ್ಷಣಗಳು ನಮ್ಮ ದೇಹದಲ್ಲಿ ಉಂಟಾಗ್ತಾ ಹೋಗುತ್ತೆ. ನಮ್ಮ ದೇಹದಲ್ಲಿ ನಾವು ಅದನ್ನು ಪ್ರೆಗ್ನೆನ್ಸಿ ಮುಂಚಿತ ಮುಂಚಿತವಾಗಿ ಈ ಥರ ಲಕ್ಷಣಗಳು ಇರ್ತವೆ. ಮತ್ತು ಪ್ರೆಗ್ನೆಂಟ್ ಆದಮೇಲೆ ಮೊದಲ ಮೂರು ತಿಂಗಳು ಈ ಥರ ವಾಮಿಟ್ ಆಗೋದು, ನಮಗೆ ಏನು ಕಂಡ್ರೂ ತಿನ್ನೋಕ್ಕಾಗಲ್ಲ, ನಮಗೆ ಅದು ತಿನ್ನಬೇಕು, ಕೆಲವ್ರಿಗೆ ತಿನ್ಬೇಕು ಅನಿಸುತ್ತೆ, ಇನ್ನು ಕೆಲವ್ರಿಗೆ ತಿನ್ಬೇಕು ಅನಿಸಲ್ಲ. ಈ ಥರ ಬಯಕೆಗಳು ಸ್ಟಾರ್ಟ್ ಆಗ್ತವೆ. ಸ್ವಲ್ಪ ಹೊಟ್ಟೆ ಕೆಳಗೆ ಹೊಟ್ಟೆ ಭಾಗ ನೋವು ಬರುತ್ತೆ, ಆ ಥರನೂ ಇರುತ್ತೆ. ಇನ್ನು ಕೆಲವ್ರಿಗೆ ಒಬ್ಬರಲ್ಲಿ ಕೆಲವ್ರಿಗಂತೂ ಗೊತ್ತೇ ಆಗಲ್ಲ, ಆ ರೀತಿ ಆಗುತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿ ಪ್ರೆಗ್ನೆನ್ಸಿ ಅನುಭವ ಕಂಡಿರ್ತಾರೆ. ನಿಮ್ಮ ಅನುಭವ ಹೇಗಿತ್ತು, ನಿಮ್ಮ ಅನುಭವ ಹೇಗಿತ್ತು ಅಂತ ಸಿಂಪಲ್ಲಾಗಿ ಒಂದು ವಿಡಿಯೋನ ಮಾಡಿದ್ದೀನಿ. ಇನ್ನು ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಅಂದರೆ ನನಗೆ ಇನ್ನೂ ಸ್ವಲ್ಪ ಹೇಳೋದಿತ್ತು, ಬಟ್ ಕೆಲಸ ಅದೇ ಬಿಡುವು ಸಿಗ್ತಾಯಿಲ್ಲ ನನಗೆ. ಇನ್ನೂ ಬಿಡುವು ಮಾಡಿಕೊಂಡು ಮತ್ತೆ ನಿಮಗೆ ಮುಂದಿನ ಹೊಸ ವೀಡಿಯೋ ತೊಗೊಂಬರ್ತೀನಿ. ಅದು ಏನಂತ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ, ಏನು ವೀಡಿಯೋ ತೊಗೊಂಬರ್ತೀನಿ ಅಂತಂದೇಳಿ. ಈ ರೀತಿ ನಿಮ್ಮ ಪ್ರೆಗ್ನೆನ್ಸಿ ನೀವು ಕಂಡ್ಕೋಬೇಕಾದ್ರೆ ಈ ರೀತಿ ಲಕ್ಷಣಗಳು ತುಂಬಾ ಲಕ್ಷಣಗಳು ಇವೆ, ಇನ್ನೂ ಕೂಡ ಜಾಸ್ತಿನೇ ಇವೆ ಲಕ್ಷಣಗಳು. ನಾನು ಹೇಳ್ತೀನಿ ಅದು ಏನು ಯಾವ ರೀತಿ ಅಂತಂದೇಳಿ. ನನಗೆ ನನಗೆ ಆಗಿದ್ದನ್ನು ನಾನು ಹೇಳ್ತೀನಿ. ಇನ್ನು ಕೆಲವ್ರಿಗೆ ಏನಾಗುತ್ತೆ ಗೊತ್ತಾ, ನಾವು ರೊಟ್ಟಿ ಮಾಡ್ತೀವಲ್ವ, ರೊಟ್ಟಿ ಹಿಟ್ಟಿನ ಜಿಗಿಟಿನ ವಾಸನೆ ಆಗೋಲ್ಲ, ಕೆಲವ್ರಿಗೆ ಮಾಡೋಕ್ಕೆ ಅನಿಸಲ್ಲ, ಮಾಡಿದ್ದು ಇನ್ನೊಬ್ಬರು ಮಾಡಿದ್ದು ತಿನ್ಬೇಕು ಅನಿಸುತ್ತೆ. ಈ ರೀತಿ ಬಯಕೆಗಳು ಮತ್ತು ಲಕ್ಷಣಗಳು ಆ ಪ್ರೆಗ್ನೆಂಟ್ ಇರುವಾಗ ಇವು ಮಾಮೂಲಿ, ಇವನ್ನು ಯಾರೂ ಸೀರಿಯಸ್ಸಾಗಿ ತೊಗೋಬೇಡಿ. ಹಾಸ್ಪಿಟ್ಲಿಗೆ ಹೋದರೆ ನಿಮಗೆ ವಾಮಿಟಿಗೆ ಟ್ಯಾಬ್ಲೆಟ್ಗಳನ್ನು ಕೊಡ್ತಾರೆ. ಇನ್ನು ಕೆಲವ್ರಿಗೆ ಟ್ಯಾಬ್ಲೆಟ್ ಕೊ ತೊಗೊಂಡ್ರು ಕೂಡ ವಾಮಿಟ್ ನಿಲ್ಲಲ್ಲ. ಅದು ನನ್ನ ನಾನೇ ಅಂತ ಅದು ಉದಾಹರಣೆ ನಾನೇ ಇರ್ಬೋದು. ಯಾಕಂದರೆ ನನಗೆ ಆ ರೀತಿಯೇ ಇದ್ದಿದ್ದು. ಕೆಲವ್ರಿಗೆ ಡೆಲಿವರಿ ಆಗೋ ತನಕನೂ ವಾಮಿಟ್ ಆಗುತ್ತೆ, ಅದು ನಾನೇ ಡೆಲಿವರಿ ಆಗಬೇಕಾದ್ರೂ ವಾಂತಿ ಮಾಡಿದ್ದೀನಿ. ಫುಲ್ಲು ವಾಮಿಟೇ ನನಗೆ ಬೆ ಇಡೀ ಬೆಳ್ತನೂ ವಾಮಿಟ್ ಆಗ್ತಾಯಿತ್ತು. ನನ್ನ ಪ್ರೆಗ್ನೆನ್ಸಿ ಜರ್ನಿನ ಹೇಳ್ತೀನಿ. ಅದಕ್ಕೊಂದು ಟೈಮು ಬೇಕು ನನಗೆ, ಫುಲ್ ಅದು ಲಾಂಗ್ ಇದೆ. ಒಂದೇ ವಿಡಿಯೋದಲ್ಲಿ ಮೂರು ಪ್ರೆಗ್ನೆಂಟಿದ್ದು ಅದು ಅನುಭವ ಹೇಗಿತ್ತು ಅಂತಂದೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು. ಆದಷ್ಟು ಬೇಗನೆ ಅಂತ ಹೇಳ್ಬೋದು. ನನಗೆ ಟೈಮ್ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ನನಗೆ ಆಗ್ತಾಯಿಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ನಂದು ಪ್ರೆಗ್ನೆನ್ಸಿ ತಕ್ಕಂಥ ಲಕ್ಷಣಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ರೀತಿ ಲಕ್ಷಣಗಳು ಕಂಡು ಬರ್ತವೆ. ನಿಮಗೆ ಯಾವ ರೀತಿ ಲಕ್ಷಣಗಳು ಕಂಡು ಬಂದು ಯಾವ ರೀತಿ ಇಲ್ಲ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತೆ ಹೊಸ.